ಅವಮಾನ ಮಾಡಿದವರೇ ಸನ್ಮಾನವನ್ನು ಮಾಡುವಂತಹ ದಿನಗಳು ನಿಮಗಾಗಿ ಕಾಯ್ತಿರುವಂತಹ ದಿನಗಳು ಇನ್ನೇನು ಪ್ರಾಪ್ತವಾಗ್ತಿರುವಂತಹ Makara Rashi ಎಲ್ಲವೂ ಸಹ ನಿಮಗೆ ಕಷ್ಟದ ಎಂಡನ್ನು ತೋರಿಸಿ ಸುಖದ ಆರಂಭವನ್ನು, ಎಲ್ಲಿ ನಷ್ಟವಾಗಿತ್ತು ಅವೆಲ್ಲವೂ ಸಹ ಲಾಭವನ್ನು ತುಂಬುವಂತಹ ಅನುಗ್ರಹವನ್ನು ನೀಡ್ತಾ ಹೋಗ್ತಾ ಇದ್ದಾವೆ.
ವಿಚಾರಗಳು ತೋರಿಸುವ
ಪ್ರತಿಯೊಂದು ಗ್ರಹಗತಿಗಳು ಸಹ ಅದರ ಮುನ್ನುಡಿ, ಅದರ ಶುಭ ಸೂಚನೆ ಆರಂಭವಾಗುವಂಥದ್ದೇ.
ಶ್ರೀ ಗುರುಭ್ಯೋ ನಮಃ.
ಫೆಬ್ರವರಿ ನಮಃ. ವೀಕ್ಷಕ ಸ್ನೇಹ ಬಂಧುಗಳಿಗೆ ನನ್ನ ಅನಂತ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಮಾಸ ಭವಿಷ್ಯದಲ್ಲಿ Makara ರಾಶಿಯ ಮಾಸ ಭವಿಷ್ಯ ಅದು ಫೆಬ್ರವರಿ ತಿಂಗಳಲ್ಲಿ. ಫೆಬ್ರವರಿ ತಿಂಗಳು ನಿಮಗೆ ಕೇವಲ ಇನ್ನು ಫೆಬ್ರವರಿ ಮಾರ್ಚ್ ತಿಂಗಳು 2 ತಿಂಗಳು ಮಾತ್ರ ನಿಮಗೆ 7.5 ಶನಿಯ ಪ್ರಭಾವ ಇರುತ್ತೆ. ಅನಂತರದಲ್ಲಿ ನಿಮಗೆ ಇನ್ನು ಸುಮಾರು 28-30 ವರ್ಷದವರೆಗೂ ಸಹ ಶನಿಯ ಪ್ರಭಾವ ನಿಮ್ಮ ಹತ್ರ ಸುಳಿದೂ ಸಹ ನೋಡೋದಿಲ್ಲ. ಇಂತಹ ಯೋಗದ ದಿನಗಳನ್ನು ಬರಮಾಡ್ಕೊಳ್ತಿರುವಂತಹ Makara ರಾಶಿಯವರು ಮುಂದಿನ ದಿನಗಳಲ್ಲಿ ಕಳ್ಕೊಂಡಂಥದ್ದೆಲ್ಲವೂ ಸಹ ಗಳಿಕೆ ಮಾಡಿಕುವಂತಹ, ಗಳಿಸುವಂತಹ ದಿನಗಳಿಗೆ ಕಾಯ್ತಿರುವಂತಹ Makara ರಾಶಿಯವರು, ಅವಮಾನ ಮಾಡಿದವರೇ ಸನ್ಮಾನವನ್ನು ಮಾಡುವಂತಹ ದಿನಗಳು ನಿಮಗಾಗಿ ಕಾಯ್ತಿರುವಂತಹ ದಿನಗಳು ಇನ್ನೇನು ಪ್ರಾಪ್ತವಾಗ್ತಿರುವಂತಹ Makara ರಾಶಿಯವರು, ಇವರೆಲ್ಲರೂ ಸಹ Makara ರಾಶಿಯವರಿಗೆ ಇಷ್ಟು ದಿನಗಳ ಅನುಭವಿಸಿದಂತಹ ಸಂಕಷ್ಟಗಳಿಗೆ ಮುಕ್ತಿಯನ್ನು ಸಿಗುವಂತಹ ದಿನಗಳು ಬಹಳ ಹತ್ತಿರದಲ್ಲಿದೆ. ಹಾಗಿದ್ದಾಗ Makara ರಾಶಿಯವರಿಗೆ ಫೆಬ್ರವರಿ ತಿಂಗಳು ನಿಮಗೆ ಒಂದು ರೀತಿಯಾದಂತಹ ಸೂಚನೆಯನ್ನು, ಒಂದು ರೀತಿಯಾದಂತಹ ಮಾರ್ಗದರ್ಶನವನ್ನು ನೀಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಅದು ಶನಿಗ್ರಹ ಜೊತೆಯಲ್ಲಿರುವಂತಹ ರವಿಗ್ರಹ, ಅವರ ಜೊತೆಯಲ್ಲಿರುವಂತಹ ಬುಧಗ್ರಹ. ಬುದ್ಧಿ ಒಂದು ಚುರುಕುಗೊಳ್ತಾ ಇದೆ, ಮಾಡುವಂಥ ಅವಘಡಗಳಿಗೆ ಪಶ್ಚಾತ್ತಾಪ ಪಡ್ತಾ ಇದೆ, ಅದಕ್ಕೆ ದಾರಿಯನ್ನು ಹುಡುಕ್ತಾ ಇದೆ. ಜೊತೆಯಲ್ಲಿ ತಂದೆ ತಾಯಿಗಳ ಸಹಕಾರ ಸಹಯೋಗದ ವಾತಾವರಣಗಳು ನಿಮಗೆ ಗರಿಗೆದರುತ್ತಾ ಇದೆ. ಜೊತೆಯಲ್ಲಿ ನಿಮಗೆ ಅನುಕೂಲತೆಗಳನ್ನು ಮಾಡುವಂಥ ಬಿಸ್ನೆಸ್ಸಲ್ಲಿ ಒಂದೊಂದೇ ಸ್ಟೆಪ್ ನಿಮಗೆ ಲಾಭದ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಬಿಸ್ನೆಸ್ಸಲ್ಲಿ ವ್ಯವಹಾರಿಕವಾದಂಥ ವಿಚಾರ ಮತ್ತು ಕೌಟುಂಬಿಕ ವಿಚಾರಗಳು, ಸಾಮಾಜಿಕ ವಿಚಾರಗಳು, ವ್ಯವಹಾರಿಕವಾದಂಥ ವಿಚಾರಗಳು ಎಲ್ಲವೂ ಸಹ ನಿಮಗೆ ಕಷ್ಟದ ಎಂಡನ್ನು ತೋರಿಸಿ ಸುಖದ ಆರಂಭವನ್ನು ತೋರಿಸುವಂತಹ ಕುರುಹುಗಳನ್ನು, ಸೂಚನೆಯನ್ನು ಪ್ರತಿ ಗ್ರಹಗಳು ನಿಮಗೆ ಈ Makara ರಾಶಿಯವರಿಗೆ ತೋರಿಸ್ತಾ ಇದೆ. ನಿಮ್ಮ ಸಂಕಷ್ಟ ದಿನಗಳು ಮಾಯವಾಗಿ ಖುಷಿಯ ದಿನಗಳು ನಿಮಗೆ ಆರಂಭವಾಗ್ತಾ ಇದೆ. ಅದು ಫೆಬ್ರವರಿ ತಿಂಗಳಿಂದ ನಿಮಗೆ ಉತ್ತಮವಾದಂಥ ಗಳಿಕೆಯನ್ನು ಕೊಡುವಂತಹ ವಾತಾವರಣವನ್ನು ನಿರ್ಮಾಣವನ್ನು ಮಾಡ್ತಿದೆ. ಅಷ್ಟನ್ನು ಮಾತ್ರ ಹೇಳ್ಬೋದು. ಯಾವ ಏರುಪೇರುಗಳು ಇರೋದಿಲ್ಲ, ನಿಮಗೆ ನಷ್ಟವೂ ಇಲ್ಲ ಅಥವಾ ಕಷ್ಟವೂ ಅಲ್ಲ, ಲಾಭವೂ ಅಲ್ಲ. ಆ ರೀತಿಯಾದಂತಹ ಮಾಸ ಫೆಬ್ರವರಿಯ ಮಾಸ, ಅದು Makara ರಾಶಿಯವರೆಗೆ. ಆದರೆ ನಿಮಗೆ ಎಲ್ಲ ಸೂಚನೆಗಳು ನಿಮಗೆ ಗೋಚರಕ್ಕೆ ಬರ್ತಾ ಇದೆ. ಕಷ್ಟ ದಿನಗಳು ಮಾಯವಾಗ್ತಿದೆ, ಸುಖದ ದಿನಗಳು ಆರಂಭವಾಗ್ತಿರುವಂಥ ಸೂಚನೆಯನ್ನಂತೂ ನಿಮಗೆ ಕೊಡ್ತಾ ಇದೆ. ಆದ್ದರಿಂದ ಈ ಫೆಬ್ರವರಿ ತಿಂಗಳಲ್ಲಿ ಆರಂಭವಾಗುವಂತಹ ಶುಭ ದಿನಗಳು ಇನ್ನು ನಿಮ್ಮ ಜೀವನದಲ್ಲಿ ತುಂಬ ವರ್ಷಗಳ ಕಾಲ ಏನು ಕಷ್ಟವನ್ನು ಪಟ್ಟರಿ, ಅದೇ ರೀತಿ ನಿಮ್ಮ ಕಷ್ಟಗಳನ್ನು ಸಹ ಅಳಿಸುತ್ತಾ ಸುಖವನ್ನು ನೀಡುತ್ತಾ ಸುಮಾರು ವರ್ಷಗಳ ಕಾಲ ನಿಮ್ಮನ್ನು ರಕ್ಷಣೆಯನ್ನು ಮಾಡಿ ನಿಮ್ಮ ನಷ್ಟವನ್ನು ಎಲ್ಲಿ ನಷ್ಟವಾಗಿತ್ತು ಅವೆಲ್ಲವೂ ಸಹ ಲಾಭವನ್ನು ತುಂಬುವಂತಹ ಅನುಗ್ರಹವನ್ನು ನೀಡ್ತಾ ಹೋಗ್ತಾ ಇದ್ದಾವೆ ಪ್ರತಿಯೊಂದು ಗ್ರಹಗತಿಗಳು ಸಹ. ಅದರ ಮುನ್ನುಡಿ, ಅದರ ಶುಭ ಸೂಚನೆ ಆರಂಭವಾಗುವಂಥದ್ದೇ ಫೆಬ್ರವರಿ ತಿಂಗಳಿಂದ. ಅದು ಯಾರಿಗೆ ಅಂತ ಅಂದರೆ ಅದು Makara ರಾಶಿಯವರಿಗೆ ಮಾತ್ರವೇ ಹೊರತು ಬೇರೆಯವರಿಗಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮ ಜೊತೆಯಲ್ಲಿ ಮತ್ತೆ ಅದೇ ಮಾಸ ಭವಿಷ್ಯದಲ್ಲಿ ಭೇಟಿಯನ್ನು ಮಾಡ್ತೇನೆ. ನಮಸ್ಕಾರ.